People Press ವೀಕ್ಷಕರಿಗೆ ನಮಸ್ಕಾರ. ಇವತ್ತು ವಿಶ್ವ ಮಹಿಳಾ ದಿನ. ಈ ದಿನಕ್ಕಾಗಿ ವಿಶೇಷ ಸ್ಟೋರಿಯೊಂದನ್ನು ಹುಡುಕ್ತಿರ್ಬೇಕಾದ್ರೆ ನಮಗೆ ಸಿಕ್ಕವರು ದೇಶದ ಮೊದಲ ಮಹಿಳಾ cm, ಮತ್ತೊಬ್ಬರು ಒಡಿಶಾದ ಮೊದಲ ಮಹಿಳಾ cm ಆಗಿದ್ದವರು. ಇವರಿಬ್ಬರೂ ಕೂಡ ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು. ಒಂದೊಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಶಸ್ವಿಯಾಗಿ ಆಡಳಿತ ನಡೆಸಿದವರು. ಆ ಮೂಲಕ ಇಡೀ ಸ್ತ್ರೀ ಸಂಕುಲಕ್ಕೆ ಸ್ಫೂರ್ತಿಯಾದವರು. ಇವರಿಬ್ಬರ ಜೀವನ ಸಾಧನೆಗಳನ್ನು ನೋಡಿದ್ರೆ ಹೆಣ್ಣು ಅಸಹಾಯಕಳೂ ಅಲ್ಲ, ಅಬಲೆಯೂ ಅಲ್ಲ ಅನ್ನೋದು ಎಂಥವರಿಗೂ ಅರ್ಥವಾಗುತ್ತೆ. ವಿಶ್ವದ ಸ್ತ್ರೀ ಕುಲಕ್ಕೆ ಮೀಸಲಾದ ಈ ದಿನದಂದು ಇಂಥ ಸಾಧಕಿಯರನ್ನ ನೆನಪು ಮಾಡಿಕೊಳ್ತಾ ಎಲ್ಲ ಮಹಿಳೆಯರಿಗೆ ಗೌರವ ಸಮರ್ಪಣೆ ಮಾಡಿಬಿಡೋಣ ಬನ್ನಿ. 1919ರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇದು ದೇಶದ ಸ್ವಾತಂತ್ರ್ಯ ಹೋರಾಟದ ರಕ್ತಸಿಕ್ತ ಭಾಗ. ನೂರಾರು ಮಂದಿ ಅಮಾಯಕರನ್ನ ಬಲಿ ಪಡೆದ ಬ್ರಿಟಿಷ್ ಅಧಿಕಾರಿಯ ಆ ಪೈಶಾಚಿಕ ಕೃತ್ಯದ ಬಗ್ಗೆ ತನ್ನ ತಂದೆಯಿಂದ ಕೇಳಿ ತಿಳಿದ ಆ 10 ವರ್ಷದ ಬಾಲಕಿ ಅವತ್ತು ಕೋಪದಿಂದ ಕುದ್ದು ಹೋಗಿದ್ಲು. ಶಾಲೆಯಲ್ಲಿ ಸಿಕ್ಕ ಬ್ರಿಟಿಷ್ ಮಕ್ಕಳ ಹೆಸರನ್ನ ಕೋಪದಿಂದ ಕಿರುಚಿ ಅವರೆಡೆಗೆ ಒಂದು ತಿರಸ್ಕಾರದ ನೋಟ ಬೀರಿ ಮನೆಗೆ ಬಂದಿದ್ಲು. ಮುಂದೆ ಈ ಘಟನೆಯೇ ಆಕೆಯನ್ನ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕುವಂತೆ ಮಾಡಿಬಿಡ್ತು. ಹೀಗೆ ಬಾಲ್ಯದಲ್ಲೇ ದೇಶಪ್ರೇಮವನ್ನ ಮೈಗೂಡಿಸಿಕೊಂಡಿದ್ದ ಈಕೆಯ ಹೆಸರು ಸುಚೇತಾ ಕೃಪಲಾನಿ. ಜಲಿಯನ್ ವಾಲಾಬಾಗ್ ದುರಂತ ನಡೆದ ಅದೇ ಪಂಜಾಬ್ನಲ್ಲಿ ಜನಿಸಿದವರು. ದೇಶಕ್ಕೆ ಸ್ವಾತಂತ್ರ್ಯ ಬಂದ ಆಗಸ್ಟ್ 14ರ ಮಧ್ಯರಾತ್ರಿ ದಿಲ್ಲಿಯ ಸೆಂಟ್ರಲ್ ಹಾಲ್ನಲ್ಲಿ ನಡೆದ ಆ ಮೊದಲ ಸ್ವಾತಂತ್ರ್ಯೋತ್ಸವದಲ್ಲಿ ವಂದೇ ಮಾತರಂ ಗೀತೆಯನ್ನು ಹಾಡಿದ್ದೇ ಈ ಸುಚೇತಾ ಕೃಪಲಾನಿ. ಆ ನಂತರ nehru ತಮ್ಮ ಮೊದಲ ಸ್ವಾತಂತ್ರ್ಯೋತ್ಸವದ ಭಾಷಣವನ್ನು ಮಾಡಿದ್ರು. ಸುಚೇತಾ ಕೃಪಲಾನಿ ಹುಟ್ಟಿದ್ದು ಆಗ ಪಂಜಾಬ್ನ ಭಾಗವಾಗಿದ್ದ ಈಗ ಹರಿಯಾಣಕ್ಕೆ ಸೇರಿರೋ ಅಂಬಾಲಾದಲ್ಲಿ. ಹುಟ್ಟಿ ಬೆಳೆದಿದ್ದೆಲ್ಲ ಪಂಜಾಬ್ ಆದರೂ ಉನ್ನತ ಶಿಕ್ಷಣ ಪಡೆದಿದ್ದು ದಿಲ್ಲಿಯಲ್ಲಿ. ತಮ್ಮ ಸ್ನಾತಕೋತ್ತರ ಪದವಿಯ ನಂತರ ಬನಾರಸ್ ಹಿಂದೂ ವಿವಿಯಲ್ಲಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ್ರು. ಈ ಸಂದರ್ಭದಲ್ಲೇ ಸುಚೇತಾ ಅವರು ಮತ್ತೊಬ್ಬ ಅಪ್ರತಿಮ ಸ್ವತಂತ್ರ ಹೋರಾಟಗಾರ ಆಚಾರ್ಯ ಕೃಪಲಾನಿ ಅವರನ್ನ ಭೇಟಿಯಾಗಿದ್ದು. ಈ ಭೇಟಿಯೇ ಮುಂದೆ ಇಬ್ಬರೂ ಪರಸ್ಪರ ಪ್ರೀತಿಸಿ ಮದುವೆಯಾಗೋದಕ್ಕೂ ಕಾರಣವಾಯಿತು. ಇವರಿಬ್ಬರು ಪರಸ್ಪರ ಪ್ರೀತಿಸಿ ಮದುವೆಯಾಗೋದಕ್ಕೆ ಎರಡೂ ಕುಟುಂಬಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದ್ವು. ಅಷ್ಟೇ ಅಲ್ಲ, ಸ್ವತಃ ಗಾಂಧೀಜಿ ಕೂಡ ಇವರಿಬ್ಬರ ಮದುವೆ ಇಷ್ಟ ಇರಲಿಲ್ಲ. ಕಾರಣ, ಆ ಹೊತ್ತಿಗಾಗಲೇ ಆಚಾರ್ಯ ಕೃಪಲಾನಿ ಗಾಂಧೀಜಿ ಅವರ ಪರಮ ಅನುಯಾಯಿಯಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯರಾಗಿದ್ರು. 1920ರಲ್ಲೇ ತಮ್ಮ ಶಿಕ್ಷಕ ವೃತ್ತಿಗೆ ರಾಜೀನಾಮೆ ನೀಡಿ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿದ್ದ ಕೃಪಲಾನಿ ಗಾಂಧೀಜಿಯ ಎಲ್ಲ ಹೋರಾಟಗಳಲ್ಲೂ ಅವರ ಬೆನ್ನಿಗಿದ್ದವರು. ಈಗ ಮದುವೆಯಾಗಿ ಕೃಪಲಾನಿ ಸ್ವಾತಂತ್ರ್ಯ ಹೋರಾಟದಿಂದಲೇ ದೂರವಾಗಿ ಬಿಟ್ರೆ ಅನ್ನೋ ಭಯ ಗಾಂಧೀಜಿಯವರನ್ನ ಇನ್ನಿಲ್ಲದಂತೆ ಕಾಡೋಕೆ ಶುರುವಾಯಿತು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಆಚಾರ್ಯ ಕೃಪಲಾನಿ ಹಾಗೂ ಸುಚೇತಾರ ನಡುವೆ 20 ವರ್ಷಗಳ ಅಂತರವಿತ್ತು. ಅಂದ್ರೆ ಆಚಾರ್ಯ ಕೃಪಲಾನಿ ಸುಚೇತಾ ಅವರಿಗಿಂತ 20 ವರ್ಷ ದೊಡ್ಡವರು. ಇದೇ ಕಾರಣಕ್ಕೆ ಇವರಿಬ್ಬರ ಮದುವೆಗೆ ಗಾಂಧೀಜಿ ಆದಿಯಾಗಿ ಇಬ್ಬರ ಕುಟುಂಬಗಳು ಕೂಡ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಆದರೆ ಎಲ್ಲರ ವಿರೋಧವನ್ನ ಲೆಕ್ಕಿಸದೆ ಸುಚೇತಾ ಹಾಗೂ ಆಚಾರ್ಯ ಕೃಪಲಾನಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಮದುವೆಯ ನಂತರ 1939ರಲ್ಲಿ ತಮ್ಮ ಪ್ರೊಫೆಸರ್ ಗಿರಿಗೆ ರಾಜೀನಾಮೆ ನೀಡಿದ ಸುಚೇತಾ ಕೂಡ ತಮ್ಮ ಪತಿ ಕೃಪಲಾನಿ ಜೊತೆ ಸೇರಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯರಾದರು. 1942ರ ಕ್ವಿಟ್ ಇಂಡಿಯಾ ಚಳವಳಿಯಲ್ಲೂ ಕೃಪಲಾನಿ ದಂಪತಿ ಗಾಂಧೀಜಿಯ ನೆರಳಿನಂತೆ ಕೆಲಸ ಮಾಡಿದ್ರು. ಸ್ವಾತಂತ್ರ್ಯಾನಂತರವೂ ಸುಚೇತಾ ಕೃಪಲಾನಿ ಸಂವಿಧಾನ ರಚನಾ ಸಮಿತಿಯಲ್ಲಿ ಸಕ್ರಿಯರಾಗಿದ್ರು. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಕೆಲಸ ಮಾಡಿದ ಕೆಲವೇ ಕೆಲವು ಮಹಿಳಾ ಮಣಿಗಳಲ್ಲಿ ಈ ಸುಚೇತಾ ಕೃಪಲಾನಿ ಕೂಡ ಒಬ್ಬರಾಗಿದ್ರು. ಅದರಲ್ಲೂ ಸ್ವತಂತ್ರ ಭಾರತದ ರಾಷ್ಟ್ರಧ್ವಜದ ರೂಪುರೇಷೆಗಳು ಹೇಗಿರಬೇಕು ಎಂಬ ಬಗ್ಗೆ ಸಲಹೆ ಸೂಚನೆ ನೀಡಲು ರಚಿಸಿದ್ದ ಉಪ ಸಮಿತಿಯಲ್ಲಿ ಈ ಸುಚೇತಾ ಕೃಪಲಾನಿ ಕೂಡ ಪ್ರಮುಖ ಪಾತ್ರ ವಹಿಸಿದ್ರು. ಸ್ವಾತಂತ್ರ್ಯ ನಂತರವೂ ಕೂಡ ಸುಚೇತಾ ಕೃಪಲಾನಿ ಭಾರತದ ರಾಜಕಾರಣದ ಇತಿಹಾಸದಲ್ಲಿ ತಮ್ಮದೇ ಛಾಪನ್ನ ಮೂಡಿಸಿದ್ದಾರೆ. 1963ರಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗುವ ಮೂಲಕ ದೇಶದ ಮೊದಲ ಮಹಿಳಾ cm ಎನಿಸಿಕೊಂಡ್ರು. ಈ ಅವಧಿಯಲ್ಲೂ ಕೂಡ ಉತ್ತರ ಪ್ರದೇಶದಲ್ಲಿ ಅನೇಕ ಕ್ರಾಂತಿಕಾರಕ ನಿರ್ಣಯಗಳನ್ನು ಕೈಗೊಂಡಿದ್ರು. ಇಡೀ ದೇಶದಲ್ಲೇ ಮೊದಲ ಬಾರಿಗೆ ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡೋ ಯೋಜನೆಯನ್ನು ರೂಪಿಸಿದ್ರು. 10ನೇ ತರಗತಿವರೆಗೆ ಹೆಣ್ಣು ಮಕ್ಕಳು ಶುಲ್ಕವಿಲ್ಲದೆ ವಿದ್ಯಾಭ್ಯಾಸ ಮಾಡುವ ಅವಕಾಶವನ್ನು ಕಲ್ಪಿಸಿದ್ರು. ಇಡೀ ದೇಶದಲ್ಲೇ ಮೊದಲ ಬಾರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಜಾರಿಗೊಳಿಸಿದ್ರು. ಉತ್ತರ ಪ್ರದೇಶದ ಸೈನಿಕ ಶಾಲೆ ಇರಬಹುದು, ಮೇರಠ್ನ ಮೆಡಿಕಲ್ ಕಾಲೇಜು ಇರಬಹುದು, ಅನೇಕ ಪ್ರಥಮಗಳನ್ನ ಪರಿಚಯಿಸಿದವರು ಇದೇ ಸುಚೇತಾ ಕೃಪಲಾನಿ. ಹೀಗೆ ಹೇಳ್ತಾ ಹೋದ್ರೆ ಸುಚೇತಾ ಕೃಪಲಾನಿಯವರ ಸಾಧನೆಗಳ ಪಟ್ಟಿ ದೊಡ್ಡದಾಗ್ತಾನೆ ಹೋಗುತ್ತೆ. ಇನ್ನು ಒಡಿಸಾದ ಮೊದಲ ಮಹಿಳಾ cm ನಂದಿನಿ ಸತ್ಪತಿ ಅವರ ಬಗ್ಗೆಯೂ ಕೂಡ ನಿಮಗೆ ಹೇಳಬೇಕು. ದೇಶದ ಎರಡನೇ ಮಹಿಳಾ cm ಎನಿಸಿಕೊಂಡವರವರು. ಅತಿ ಕಿರಿಯ ವಯಸ್ಸಿಗೆ, ಅಂದ್ರೆ ಕೇವಲ 31ನೇ ವಯಸ್ಸಿಗೆ ರಾಜ್ಯಸಭೆ ಪ್ರವೇಶಿಸಿದ್ದವರು ಈ ನಂದಿನಿ ಸತ್ಪತಿ. ತಮ್ಮ ಹೋರಾಟದ ಬದುಕು ಹಾಗೂ ನೇರ ನಡೆಯಿಂದ ಐರನ್ ಲೇಡಿ ಆಫ್ ಒಡಿಶಾ ಎಂದೇ ಖ್ಯಾತಿ ಪಡೆದಿದ್ದವರು. ಸುಚೇತಾ ಕೃಪಲಾನಿ ರಾಜಕೀಯ ಬದುಕಿನಂತೆಯೇ ಇವರ ಹೋರಾಟದ ಜೀವನ ಕೂಡ ತುಂಬಾನೇ ರೋಚಕತೆಯಿಂದ ಕೂಡಿದೆ. ಅದು 1961ರ ಸಮಯ. ಅವತ್ತಿಗೆ ಒಡಿಶಾದ ಕಾಂಗ್ರೆಸ್ನ ನಾಯಕರಾಗಿದ್ದವರು ಬನಮಾಲಿ ಪಟ್ನಾಯಕ್. ಇವರು ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟಿದ್ದರಿಂದ ಬಿಜು ಪಟ್ನಾಯಕ್ ಒಡಿಶಾದ ಕಾಂಗ್ರೆಸ್ನ ಅಧ್ಯಕ್ಷರಾದರು. ಅದೇ ಅವಧಿಯಲ್ಲಿ ನಡೆದ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಭರ್ಜರಿ ಜಯಗಳಿಸಿ ಬಿಜು ಪಟ್ನಾಯಕ್ ಮೊದಲ ಬಾರಿಗೆ ಒಡಿಶಾದ ಮುಖ್ಯಮಂತ್ರಿಯಾದರು. ಹೊಸ ಸರ್ಕಾರದ ರಚನೆಯ ತಯಾರಿಯೂ ಜೋರಾಗಿತ್ತು. ಇದೇ ಸಂದರ್ಭದಲ್ಲೇ ಅದೊಂದು ದುರ್ಘಟನೆ ನಡೆದು ಹೋಯಿತು. ತಮ್ಮ ಚುನಾವಣಾ ಪ್ರಚಾರ ವೈಖರಿ ಹಾಗೂ ಪಾದಯಾತ್ರೆಗಳ ಮೂಲಕ ಬಿಜು ಪಟ್ನಾಯಕ್ ಗೆಲುವಿಗೆ ಕಾರಣರಾಗಿದ್ದ ನಂದಿನಿ ಸತ್ಪತಿ ಭೀಕರ ರಸ್ತೆ ಅಪಘಾತದಲ್ಲಿ ಗಾಯಗೊಂಡು ಆಸ್ಪತ್ರೆ ಸೇರಿಬಿಟ್ರು. ತಮ್ಮ ಪತಿ ದೇವೇಂದ್ರ ಸತ್ಪತಿ ಹಾಗೂ ಇಬ್ಬರು ಮಕ್ಕಳೊಂದಿಗೆ ನಂದಿನಿ ಸತ್ಪತಿ ಅವರು ಪುರಿ ಜಗನ್ನಾಥನ ದರ್ಶನಕ್ಕೆ ಹೊರಟಿದ್ರು. ಈ ವೇಳೆ ಇವರಿದ್ದ ಜೀಪು ರಸ್ತೆ ಬದಿಯ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಇಡೀ ಕುಟುಂಬ ಮಾರಣಾಂತಿಕವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿಬಿಡ್ತು. ಈ ಸಂದರ್ಭದಲ್ಲಿ ನಂದಿನಿ ಅವರ ಆರೋಗ್ಯ ವಿಚಾರಿಸೋಕೆ ಅಂತ ಆಸ್ಪತ್ರೆಗೆ ಬಂದ ಬಿಜು ಪಟ್ನಾಯಕ್ ನಂದಿನಿಯವರು ರಾಜ್ಯಸಭೆಗೆ ಆಯ್ಕೆಯಾದ ಸಿಹಿ ಸುದ್ದಿಯನ್ನ ನೀಡಿದ್ರು. ಇದಕ್ಕೆ ತಕ್ಷಣ ಪ್ರತಿಕ್ರಿಯಿಸಿದ್ದ ನಂದಿನಿ ಸತ್ಪತಿ, ರಾಜ್ಯಸಭೆ ವಯಸ್ಸಾದವರು ಹೋಗೋದು, ಇಲ್ಲಿಂದ ದಿಲ್ಲಿಗೆ ಹೋಗಿ ನಾನೇನ್ ಮಾಡ್ಲಿ ಅಂದಿದ್ರು. ಹಾಗಾದ್ರೆ ನೀವು ಇಲ್ಲಿದ್ದಾದ್ರೂ ಏನ್ ಮಾಡ್ತೀರಿ ಅಂತ ಬಿಜು ಪಟ್ನಾಯಕ್ ಮರುಪ್ರಶ್ನೆ ಮಾಡಿದ್ರು. ಇದಕ್ಕೆ ಸ್ವಲ್ಪ ಖಾರವಾಗೇ ಪ್ರತಿಕ್ರಿಯಿಸಿದ್ದ ನಂದಿನಿ ಸತ್ಪತಿ, ನೀವೀಗ ಕೂತಿರೋ cm ಕುರ್ಚಿ ಇದೆಯಲ್ಲ, ಭವಿಷ್ಯದಲ್ಲಿ ನಾನು ಕೂಡ ಅದೇ ಕುರ್ಚಿಯಲ್ಲಿ ಕೂರ್ತೀನಿ ಅಂದ್ಬಿಟ್ಟಿದ್ರು. ಅವರ ಮಾತಿನಿಂದ ಕ್ಷಣಕಾಲ ವಿಚಲಿತರಾದ ಬಿಜು ಪಟ್ನಾಯಕ್ ಏನೊಂದೂ ಮಾತನಾಡದೆ ಆಸ್ಪತ್ರೆಯಿಂದ ಹೊರನಡೆದು ಬಿಟ್ರು. 6 ತಿಂಗಳ ಚಿಕಿತ್ಸೆಯ ನಂತರ ಹೊರಬಂದ ನಂದಿನಿ ಸತ್ಪತಿ ರಾಜ್ಯಸಭೆ ಪ್ರವೇಶಿಸಿದ್ರು. ಆಗ ಆಕೆಗೆ ಕೇವಲ 31 ವರ್ಷ ವಯಸ್ಸು. 1972ರ ಹೊತ್ತಿಗೆ ಮರಳಿ ಒಡಿಶಾ ರಾಜಕಾರಣಕ್ಕೆ ಕಾಲಿಟ್ಟಿದ್ದ ನಂದಿನಿ ಸತ್ಪತಿ ಅಂದು ಆಸ್ಪತ್ರೆ ಬೆಡ್ ಮೇಲೆ ಹೇಳಿದ್ದ ಮಾತಿನಂತೆಯೇ ಒಡಿಶಾದ cm ಆಗಿ ಅಧಿಕಾರವನ್ನು ವಹಿಸಿಕೊಂಡ್ರು. ಆ ರಾಜ್ಯದ ಮೊದಲ cm ಎನಿಸಿಕೊಂಡ್ರು. ಪೀತಾಪುರ್ ಎಂಬ ಸಣ್ಣ ಹಳ್ಳಿಯಿಂದ ಒಡಿಶಾದ cm ಕುರ್ಚಿಯವರೆಗೆ ಇವರು ಸವೆಸಿದ ಹಾದಿ ಅಷ್ಟು ಸುಲಭವೇನೂ ಇರಲಿಲ್ಲ. ಜನ್ಮತಃ ಹೋರಾಟದ ಬದುಕು ಇದು ಬಂದಿದ್ದು ಅವರ ಕುಟುಂಬದಿಂದಲೇ. ಇದಕ್ಕೆ ಕಾರಣ ಸಾಮಾಜಿಕ ಹೋರಾಟಗಾರರು ಹಾಗೂ ವಿದ್ಯಾವಂತರಿಂದಲೇ ತುಂಬಿದ್ದ ಅವರ ಕುಟುಂಬ. ತಂದೆ ಕಾಲಿಂದಿ ಚರಣ್ ಪಾಣಿಗ್ರಹಿ ಒಡಿಶಾದ ಖ್ಯಾತ ಕವಿಯಾಗಿದ್ದವರು. ಒಡಿಶಾ ಸಾಹಿತ್ಯಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟವರು. ಇವರ ಚಿಕ್ಕಪ್ಪ ಭಗವತಿ ಚರಣ್ ಪಾಣಿಗ್ರಹಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಸಹವರ್ತಿಯಾಗಿದ್ದವರು. ಒಡಿಶಾದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯ ಬೀಜ ನೆಟ್ಟಿದ್ದೂ ಸಹ ಇದೇ ಭಗವತಿ ಚರಣ್ ಪಾಣಿಗ್ರಹಿ ಅನ್ನೋದು ವಿಶೇಷ. ಇಡೀ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟ ತಾರಕಕ್ಕೇರಿದ ಸನ್ನಿವೇಶ ಅದು. 1940ರಲ್ಲಿ ಒಡಿಶಾ ಕೂಡ ಬ್ರಿಟಿಷ್ ವಿರುದ್ಧದ ಹೋರಾಟದಲ್ಲಿ ಮುಂಚೂಣಿಯಲ್ಲಿತ್ತು. ಬುದ್ಧಿವಂತಿಕೆ ಮತ್ತು ಹೋರಾಟವನ್ನು ಮೈಗೂಡಿಸಿಕೊಂಡೇ ಬೆಳೆದಿದ್ದ ನಂದಿನಿ ಸತ್ಪತಿಯ ಮೇಲೂ ಈ ಹೋರಾಟ ಸಾಕಷ್ಟು ಪ್ರಭಾವ ಬೀರಿತ್ತು. ಅದೊಮ್ಮೆ ಬ್ರಿಟಿಷ್ ಯೂನಿಯನ್ ಜಾಕ್ ಕಿತ್ತೊಗೆದು ಗೋಡೆಗಳ ಮೇಲೆ ಬ್ರಿಟಿಷ್ ವಿರೋಧಿ ಘೋಷಣೆಗಳನ್ನು ಬರೆದ ತಪ್ಪಿಗೆ ನಂದಿನಿ ಸತ್ಪತಿ ಕೂಡ ಜೈಲು ಸೇರಬೇಕಾಯಿತು. ಆಗ ಈಕೆಗೆ ಕೇವಲ 8 ವರ್ಷ ವಯಸ್ಸು. ಆ ನಂತರ ಚಿಕ್ಕಪ್ಪನ ಕಮ್ಯುನಿಸ್ಟ್ ವಿಚಾರಧಾರೆಗಳಿಂದಲೂ ಪ್ರಭಾವಿತಗೊಂಡಿದ್ದ ನಂದಿನಿ ಅವರು ವಿದ್ಯಾರ್ಥಿ ಹೋರಾಟಗಳಲ್ಲೂ ಪಾಲ್ಗೊಂಡಿದ್ದರು. 1951ರಲ್ಲಿ ಒಡಿಸ್ಸಾದ ಹಲವು ಕಾಲೇಜುಗಳು ಶುಲ್ಕವನ್ನು ಹೆಚ್ಚಿಸಿದ್ದರ ವಿರುದ್ಧವೂ ಹೋರಾಡಿ ಪೊಲೀಸರ ಲಾಠಿ ರುಚಿ ಉಂಡಿದ್ದವರು. ಆನಂತರ ಇಂದಿರಾ ಗಾಂಧಿಯವರ ಸಂಪರ್ಕಕ್ಕೆ ಬಂದ ಮೇಲೆ ಕಾಂಗ್ರೆಸ್ನತ್ತ ಹೊರಳಿದ ನಂದಿನಿ ಸತ್ಪತಿ ಮತ್ತೆ ರಾಜಕಾರಣದಲ್ಲಿ ಹಿಂದಿರುಗಿ ನೋಡಲೇ ಇಲ್ಲ. ಇಂದಿರಾ ಗಾಂಧಿ ಹಾಗೂ ನಂದಿನಿ ಸತ್ಪತಿ ನಡುವೆ ಪರಮಾಪ್ತ ಗೆಳೆತನವಿತ್ತು. ಈ ಗೆಳೆತನವೇ 31ನೇ ವಯಸ್ಸಿಗೆ ಸತ್ಪತಿ ಅವರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡಿದ್ದು. ಆ ನಂತರ 1966ರಲ್ಲಿ ಇಂದಿರಾ gandhi ದೇಶದ ಪ್ರಧಾನಿಯಾದಾಗ ಇದೇ ನಂದಿನಿ ಸತ್ಪತಿ ಕೇಂದ್ರದ ಮಾಹಿತಿ ಹಾಗೂ ಪ್ರಸಾರ ಖಾತೆ ಸಚಿವೆಯಾಗಿ ಅವರ ಸಂಪುಟವನ್ನು ಸೇರಿಕೊಳ್ತಾರೆ. ಹಾಗೆ ನೋಡಿದ್ರೆ ಇಂದಿರಾ gandhi ಹಾಗೂ ನಂದಿನಿ ಸತ್ಪತಿ ಇಬ್ಬರ ರಾಜಕಾರಣದಲ್ಲೂ ಸಾಕಷ್ಟು ಹೋಲಿಕೆಗಳಿವೆ. ವಯಸ್ಸು ಮತ್ತು ಮಹಿಳೆ ಎಂಬ ಕಾರಣಕ್ಕೆ ಇಬ್ಬರೂ ಕೂಡ ಒಂದೇ ತರದ ರಾಜಕೀಯ ವಿಪ್ಲವಗಳನ್ನ, ಸವಾಲುಗಳನ್ನ ಎದುರಿಸಬೇಕಾಯಿತು. ಕೊನೆಗೆ ಈ ಸವಾಲುಗಳಲ್ಲಿ ಇಬ್ಬರೂ ಗೆದ್ದರೂ ಕೂಡ. ಆದರೆ ಇಬ್ಬರ ನಡುವಿನ ಗೆಳೆತನಕ್ಕೆ ಅದೇನಾಯ್ತೋ ಏನೋ, 1975ರ ತುರ್ತು ಪರಿಸ್ಥಿತಿ ಇಬ್ಬರನ್ನೂ ಕೂಡ ಬೇರೆ ಬೇರೆ ಮಾಡಿಬಿಡ್ತು. ಇಂದಿರಾ gandhi ಅವರ ಪ್ರಜಾಪ್ರಭುತ್ವ ವಿರೋಧಿ ನಡೆಯನ್ನ ಖಂಡಿಸಿ ಕಾಂಗ್ರೆಸ್ಸಿಂದ ಹೊರನಡೆದ ನಂದಿನಿ ಸತ್ಪತಿ ಆ ಪಕ್ಷಕ್ಕೆ ಮರಳಿ ಬಂದಿದ್ದು 1989ರಲ್ಲಿ. ಹೀಗೆ ಎಂದೂ ಕೂಡ ತಮ್ಮ ಸೈದ್ಧಾಂತಿಕ ನಂಬಿಕೆಯೊಂದಿಗೆ ರಾಜಿ ಮಾಡಿಕೊಳ್ಳದ ನಂದಿನಿ ಸತ್ಪತಿ ತಂದೆಯಂತೆ ಒಡಿಶಾ ಸಾಹಿತ್ಯ ಕ್ಷೇತ್ರದಲ್ಲೂ ಸಾಕಷ್ಟು ಕೃಷಿ ಮಾಡಿದ್ದಾರೆ. ಒಡಿಶಾ ಸಾಹಿತ್ಯಕ್ಕೆ ಇವರು ಕೊಟ್ಟ ಕೊಡುಗೆಗಾಗಿ ಸಾಹಿತ್ಯ ಭಾರತಿ ಸಮ್ಮಾನಕ್ಕೂ ಇವರು ಭಾಜನರಾಗಿದ್ದಾರೆ. 1993ರಲ್ಲಿ ಇಡೀ ದೇಶದಲ್ಲಿ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದ್ದ ಲಜ್ಜಾ ಕಾದಂಬರಿ ಅನೇಕರಿಗೆ ನೆನಪಿರಬಹುದು. ಬಾಂಗ್ಲಾ ಲೇಖಕಿ ತಸ್ಲೀಮಾ ನಸ್ರಿನ್ ಬರೆದಿರೋ ಈ ವಿವಾದಿತ ಕೃತಿ ಮೂಲಭೂತವಾದಿಗಳ ಕೆಂಗಣ್ಣಿಗೂ ಗುರಿಯಾಗಿತ್ತು. ವಿಶೇಷ ಅಂದ್ರೆ ನಂದಿನಿ ಸತ್ಪತಿ ಈ ಕೃತಿಯನ್ನ ಒಡಿಶಾ ಭಾಷೆಗೆ ಭಾಷಾಂತರಿಸಿದ್ದಾರೆ. ಸ್ನೇಹಿತರೆ, ಇಬ್ಬರು ಸ್ವಾತಂತ್ರ್ಯ ಹೋರಾಟಗಾರ್ತಿಯರ ಜೀವನ ಸಾಧನೆ ಕುರಿತಾದ ಈ ಸ್ಟೋರಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಕಥೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅದುವರೆಗೆ ನಮಸ್ಕಾರ.